ಮಗಳಿಗಾನಂದವಾಯ್ತು ಜೋ ಜೋ. ಇದರಿಂದ ನನ್ನ ಮಗಳಿಗಾನಂದವಾಯ್ತು, ಇದರಿಂದ ನನ್ನ ಮಗಳಿಗಾನಂದವಾಯ್ತು. ಮುದ್ದಾದ ಒಲವಿನ ಪತಿಯನ್ನ ಪಡೆದು ಜೋ ಜೋ. ಮುದ್ದಾದ ಒಲವಿನ ಪತಿಯನ್ನ ಪಡೆದು ಜೋ ಜೋ. ಮುದ್ದಾದ ಒಲವಿನ ಪತಿಯನ್ನ ಪಡೆದು, ಮುದ್ದಾದ ಒಲವಿನ ಪತಿಯನ್ನ ಪಡೆದು ಶ್ರೀಮಂತರಾನಂದ.
Hey guys, welcome back to my channel. ತುಂಬ ಜನ ವೀಡಿಯೋಸನ್ನು ಮಾಡ್ತಾನೇ ಇಲ್ಲ, ಯಾಕೆ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ ತುಂಬ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು. ನಾನು ಸ್ವಲ್ಪ ದಿನದಿಂದ ಬ್ಯುಸಿ ಇದ್ದೆ, ಎಲ್ರಿಗೂ ಗೊತ್ತಿರ್ಬೋದು ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿದ್ದೆ ಅಂತ ಹೇಳಿ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ರಿಗೂ ಕೂಡ, ನನಗೂ ಅದೇ ರೀತಿ ಆಯಿತು. ಮಗ್ ಮೊದಲನೇ ಮಗಳನ್ನು ಬಿಟ್ಕೊಂಡು ಪ್ರೆಗ್ನೆನ್ಸಿ ಇಲ್ಲಿ ಕಷ್ಟಪಡೋದಲ್ಲದೆ ಬಿಟ್ಕೊಳ್ಳೋದು ಕಷ್ಟ. ಈಗಿನ್ನು ಹೊಸ ಜರ್ನಿ, ಇನ್ನು ಬಾಳಂತನದ ವೀಡಿಯೋಗಳನ್ನು ಎಷ್ಟಾಗುತ್ತೋ ಅಷ್ಟು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಟ್ರೈ ಮಾಡ್ತೀನಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ.
ಅದು ಮುಟ್ಲಪ್ಪ ಬಂಗಾರಿಗೆ ಮಗ, ಬಂಗಾರಿ ತಗೊಂಡೋಗ್ಲ. ಬಂಗಾರಿ ಅದನ್ನ ತಗೊಂಡು ಬಂಗಾರಿದದು ಮಗ ತಗೊಂಡು ಹೋಗಿ ನೀನು ಅಲ್ಲಿ ಎಲ್ಲಿಗೆ ಮಂಚದಲ್ಲಿ ಮಗ ಚೊಲ್ಲಾಗ.
ಮಗ ಚೊಲ್ಬಾಡೆ ಗಾನ ಮಗ ಗಾನ ಮಗ ಅಂತಿ ಅಕ್ಕ.
ಹಾಗೆ ಇಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು, ಭಟ್ರು ಕೂಡ ಬಂದಿದ್ದರು. ಈ ಸಲ ಕರೆಕ್ಟಾಗಿ ಹನ್ನೊಂದನೇ ದಿನಕ್ಕೇ ನಾವು ಹೆಸರಿಡೋ ಶಾಸ್ತ್ರವನ್ನು ಮಾಡಿದ್ದೀವಿ. ಹಾಗೆ ತುಂಬ ಜನರನ್ನೆಲ್ಲ ಇನ್ವೈಟ್ ಮಾಡಿರಲಿಲ್ಲ, ನಮ್ಮ ಮನೆ ಜನನಷ್ಟೇ ಕರೆದಿದ್ದಾಗಿತ್ತು. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ನೋಡ್ತಾ ಇರ್ಬೋದು. ನನ್ನ ಅಪ್ಪನ ಮನೆಯ ರೋಡು ಕೂಡ ಅಷ್ಟೊಂದು ಸರಿಯಾಗಿಲ್ಲದೆ ಇರೋ ಕಾರಣ ತುಂಬ ಜನ ಬೇಡ, ಆಡಂಬರದಲ್ಲಿ ಮಾಡೋದು ಬೇಡ ಅಂತ ಅಂದ್ಕೊಂಡು ಸಿಂಪಲ್ಲಾಗಿ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಫಸ್ಟು ನಾವು ಅಮೆಯಲ್ಲಿ ಇರ್ತೀವಿ ಅಲ್ವ, ಸೊ ಅದನ್ನೆಲ್ಲ ಹೋಗಿಸ್ಕೊಂಡು ಆಮೇಲೆ ಹೆಸರಿಡೋ ಶಾಸ್ತ್ರವನ್ನು ಮಾಡ್ತಾರೆ. ತುಂಬ ಶಾಸ್ತ್ರಗಳಿರುತ್ತೆ. ಇಲ್ಲಿ ಒಂದು ಐದು ಜಾತಿಯ ನೀರನ್ನು ಹಾಕಿ ಆ ನೀರಲ್ಲಿ ಕುದಿಸಿ ಆ ನೀರನ್ನು ಮಗುವಿನ ಮೈ ಮೇಲೆ ಹಾಕಿ ಸ್ನಾನವನ್ನು ಮಾಡಿಸ್ತಾರೆ. ಒಂದು ಸಲ ಆಲ್ರೆಡಿ ಸ್ನಾನ ಮಾಡಿಸಿ ಆಗಿರುತ್ತೆ, ಇದು ಎರಡನೇ ಸಲ ಶಾಸ್ತ್ರಕ್ಕೆ ಅಂತ ಮಾಡಿಸೋದು. ಆ ಎಲೆಯಲ್ಲೂ ಅಷ್ಟೇ ಮಾವು, ಹಲಸು, ಹತ್ತಿ, ಆಲ ಮತ್ತು ಯಾವುದೋ ಎಲೆ, ಐದು ಜಾತಿಯ ಎಲೆ ಇರುತ್ತೆ. ಅದನ್ನು ನೀರಿಗೆ ಹಾಕಿ ಕುದಿಸಿ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ತಲೆಗೂ ಕೂಡ ನೀರನ್ನು ಹಾಕಿ ಸ್ನಾನ ಮಾಡಿಸ್ತಾರೆ. ನನಗೆ ಒಂಥರ ಚಳಿ ಚಳಿ ಆಗ್ತಾಯಿತ್ತು, ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು.
ಈ ಸಲ ಮಳೆ ಸ್ವಲ್ಪ ಬೇಜಾರು ಬಂತು ಅಂತಲೇ ಹೇಳ್ಬೋದು. ತುಂಬ ಜಾಸ್ತಿಯಾಗಿ ಮಳೆ ಬರ್ತಾಯಿತ್ತು, ಬೇಜಾರು ಬಂತು ಸ್ವಲ್ಪ. ಹಾಗೆ ಬಂದಿರೋ ಹೆಂಗಸರೆಲ್ಲ ನೀರನ್ನು ಹಾಕ್ತಾಯಿದ್ರು, ತಲೆಗೆ ಮೈಗೆ ಅಂತೆಲ್ಲ ಹೇಳಿ ನೀರನ್ನು ಹಾಕ್ತಾಯಿದ್ರು. ಬಿಸಿ ಬಿಸಿಯಾಗೇ ಇತ್ತು ನೀರು, ಬಿಸಿ ನೀರಲ್ಲೇ ಸ್ನಾನವನ್ನು ಮಾಡಿಸ್ತಾರೆ. ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟೇ ನನಗೂ ಗೊತ್ತಿರೋದು, ಯಾಕೆ ಏನು ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಶಾಸ್ತ್ರ ನಡೀತಾ ಇತ್ತು ನೆಕ್ಸ್ಟು.
ಭ ದೊಡ್ಡ ಬ ಆಕಾರ ಅಂತ ಭಕ್ತ ಭಕ್ತ ಅಂತ ಮಾಸನಾಮ. ಹುಟ್ಟಿದ್ದು ಜ್ಯೇಷ್ಠ ಮಾಸದಲ್ಲಿ.
ಹಾಗೆ ನಮ್ಮ ಪಾಪುಗೆ ನಕ್ಷತ್ರದ ಮೇಲೆ ರುಕ್ಮಿಣಿ ಅಂತ ಹೆಸರು ಬಂತು. ನಾವು ಯಾವ ಹೆಸರಿಟ್ವಿ, ಹೆಸರು ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಎರಡನೇ ಮಗು ಆದ ನಂತರ ಅಂತೂ ಜೀವನ ಪೂರ ಚೇಂಜ್ ಆಗಿಬಿಡತ್ತೆ. ಒಂದು ಅಥವಾ ಎರಡು ವರ್ಷ ತನಕ ಇದೇ ಥರ ಕಷ್ಟ ಆಗತ್ತೆ. ಆದರೂ ಇಷ್ಟಪಟ್ಟು ಮಾಡ್ಕೊಂಡಿದ್ದಕ್ಕೆ ಕಷ್ಟ ಆದರೂ ಅನುಸರಿಸ್ಕೊಂಡು ಹೋಗಬೇಕು. ಎರಡನೇ ಮಗುನ ಹ್ಯಾಂಡಲ್ ಮಾಡೋಕ್ಕಿಂತ ಮೈಥಿಲಿನ ಹ್ಯಾಂಡಲ್ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗಿದೆ ನಮಗೆ. ಅವಳಿಗೆ ಅಮ್ಮ ಅವ್ರ ಅವಳ ಜೊತೆ ಇರೋದಿಲ್ಲ ಅನ್ನೋ ಬೇಜಾರು ಏನೋ ಒಂದು ಸ್ವಲ್ಪ ಡಲ್ ಆಗಿಬಿಡ್ತಾಳೆ. ಹಾಗೆಯೇ ಸಿಕ್ಕಾಪಟ್ಟೆ ಕಿಲಾಡಿ ಆಗಿಬಿಟ್ಟಿದ್ದಾಳೆ. ಅಲ್ಲಿ ಹತ್ತೋದು ಇಲ್ಲಿ ಹತ್ತೋದು ಬೀಳೋದು ಅಂತ ಮಾಡ್ಕೊಳ್ತಾನೆ ಇರ್ತಾಳೆ. ಅದು ಅದನ್ನ ಬಿಡಿಸಿದ್ರೆ ಒಂದು ಪಾಪುಗೆ ಕಾಟ ಕೊಡ್ತಾಳೆ. ಪಾಪನ ಕಣ್ಣು ಮುಟ್ಟೋದು, ಕೆನ್ನೆ ಮುಟ್ಟೋದು, ಚೂಟೋದು ಈ ಥರ ಎಲ್ಲ ಮಾಡ್ತಾಳೆ. ಅವಳು ಯಾವುದೇ ಸಿಟ್ಟಿಗಲ್ಲ, ಪ್ರೀತಿಗೆ ಹಾಗೆ ಮಾಡ್ತಾಳೆ. ಅದು ಹುಲಿ ಮುದ್ದು ಅಂತ ಏನು ಹೇಳ್ತೀವಿ ಅದಾಗ್ಬಿಡತ್ತೆ. ಈಗ ಯಾರನ್ನು ನೋಡ್ಕೊಳ್ಬೇಕು, ಸಣ್ಣವಳನ್ನು ನೋಡ್ಕೊಳ್ಬೇಕಾ ದೊಡ್ಡವಳನ್ನು ನೋಡ್ಕೊಳ್ಬೇಕಾ ಅನ್ನೋದೇ ಗೊತ್ತಾಗೋದಿಲ್ಲ. ಕೆಲವು ಸಲ ತುಂಬಾ ಫ್ರಸ್ಟ್ರೇಷನ್ ಆಗುತ್ತೆ, ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಆದರೆ ಅದೇ ಹಾಗೆ ಅನಿಸುತ್ತೆ, ಚಿಕ್ಕ ಮಕ್ಕಳು ಏನು ಮಾಡೋಕ್ಕೂ ಬರೋದಿಲ್ಲ. ಮೈಥಿಲಿ ಕೂಡ ತುಂಬ ದೊಡ್ಡವಳೇನಲ್ಲ, ಅರ್ಥ ಆಗೋದಿಲ್ಲ ಎಲ್ಲನೂ ಅಂತ ಅನಿಸುತ್ತೆ. ಈ ಟೈಮಲ್ಲಿ ಪೇಷನ್ಸ್ ಎಷ್ಟಿದ್ರೂ ಸಾಲ ಅಂತ ಅನಿಸುತ್ತೆ. ನನಗಂತೂ ತುಂಬಾ ಕಡಿಮೆ ಪೇಷನ್ಸು. ಮೈಥಿಲಿ ಏನಾದರೂ ಮಾಡಿದ್ರೆ ಹೊಡೆದೇ ಬಿಡೋಣ ಅಂತ ಅನಿಸುತ್ತೆ. ತುಂಬ ಸಲ ಕಂಟ್ರೋಲ್ ಮಾಡ್ಕೋತೀನಿ, ಬಟ್ ಕೆಲವು ಸಲ ಅಂತೂ ಆಗೋದೇ ಇಲ್ಲ. ಯಾರನ್ನು ನೋಡ್ಕೊಳ್ಬೇಕು ಯಾರನ್ನ ಬಿಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಒಂದು ಸ್ವಲ್ಪ ದಿನ ಕಷ್ಟ ಆದರೂ ಆಮೇಲೆ ಇಬ್ಬರು ಒಟ್ಟೊಟ್ಟಿಗೆ ಬೆಳೆದು ಬಿಡ್ತಾರೆ. ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳೋಕೆ ಆಗುತ್ತೆ ಅನ್ನೋದಷ್ಟೇ. ನಾನು ನಮ್ಮ ಅಕ್ಕ ಇಬ್ಬರು ಇರೋದ್ರಿಂದ ನನಗೂ ಕೂಡ ಎರಡು ಮಕ್ಕಳು ಬೇಕು ಅಂತ ಅಷ್ಟೇ. ಅದು ಗಂಡಾಗಲಿ ಹೆಣ್ಣಾಗಲಿ ನಮಗೆ ಅದರ ಅವಶ್ಯಕತೆ ಇಲ್ಲ. ಈಗಿನ ಕಾಲದಲ್ಲಿ ಗಂಡು ಹೆಣ್ಣು ಎಲ್ಲ ಒಂದೇ ಅನ್ನೋದು ನಮ್ಮ ಭಾವನೆ.
ಅಯ್ಯೋ ಮತ್ತೆ ಹೆಣ್ಣಾಯ್ತಾ ಮತ್ತೆ ಹೆಣ್ಣಾಯ್ತಾ ಅಂತ ಕೇಳೋರಿಗೆ ಇದೇ ನನ್ನ ಉತ್ತರ. ನಮಗಂತೂ ತುಂಬಾ ಖುಷಿ ಇದೆ. ಮೈಥಿಲಿ ಒಬ್ಬಳೇ ಬೆಳಿಬಾರ್ದು, ಒಬ್ಬರೇ ಇದ್ದರೆ ಎಷ್ಟಂದ್ರೂ ಅದು ಚೆನ್ನಾಗಿ ಅನ್ಸೋದಿಲ್ಲ. ಅವರಿಗೆ ಏನಾದರೂ ಕಷ್ಟ ಸುಖ ಏನಾದರೂ ಒಂದು ಶೇರ್ ಮಾಡ್ಕೊಳ್ಳೋದಕ್ಕೆ ಮತ್ತೊಬ್ಬರು ಬೇಕೇ ಬೇಕು. ನಾನು ನಮ್ಮಕ್ಕ ಇಬ್ಬಿಬ್ಬರು ಇರೋದ್ರಿಂದ ನನಗೆ ಅದರ ಫೀಲಿಂಗ್ಸ್ ಚೆನ್ನಾಗಿ ಗೊತ್ತಿದೆ. ನಾವು ಒಬ್ಬರೇ ಇರೋರ ಮನಸ್ಥಿತಿ ಕೂಡ ನೋಡಿ ನೋಡಿದ್ದೀವಿ. ಸೊ ಹಾಗಾಗಿ ಇಬ್ಬರು ಇದ್ದರೆ ಚೆನ್ನಾಗಿ ಒಟ್ಟೊಟ್ಟಿಗೆ ಬೆಳೀತಾರೆ ಅನ್ನೋದು ನನ್ನ ಹಾಗೆ ನಮ್ಮ ಮನೆಯವರ ಇಂಟೆನ್ಷನ್ ಆಗಿತ್ತು. ಸೊ ಹಾಗಾಗಿ ಬೇಗ ಇನ್ನೊಂದು ಮಗುನ ಮಾಡ್ಕೊಂಡ್ವಿ. ಅದರಲ್ಲಿ ಹೆಣ್ಣೇ ಬೇಕು ಗಂಡೇ ಬೇಕು ಇದೇ ಥರ ಇರಬೇಕು ಅಂತ ನಾವು ಯಾವತ್ತೂ ಅಂದ್ಕೊಂಡಿದ್ದೇ ಇಲ್ಲ. ನಮಗೆ ಯಾವುದಾದ್ರೂ ಓಕೆ ಅನ್ನುವಂಥ ಒಂದು ಮನಸ್ಥಿತಿ ಇತ್ತು. ಸೊ ಹಾಗಾಗಿ ಹೆಣ್ಣು ಮಗು ಆಗಿದ್ದು ತುಂಬಾ ಖುಷಿ ಇದೆ. ಯಾರಿಗೂ ಕೂಡ ಬೇಜಾರಿಲ್ಲ. ಮನೆಯವರಿಗೂ ಕೂಡ ಬಿಟ್ಟು ಸಜೆಷನ್ಸ್ ಕೊಡೋ ಎಷ್ಟೋ ಜನಕ್ಕಾಗಿರ್ಬೋದು. ಆಮೇಲೆ ನನಗೂ ಕೂಡ ಬಂದ್ಕೊಂಡು ಮತ್ತೊಂದು ಹೆಣ್ಣಾಯ್ತಾ ಅಂತ ಹೇಳೋ ಕೆಲವು ಕೆಟ್ಟ ಜನಗಳಿಗೆ ನನ್ನ ಉತ್ತರ ಇದೆ ಅಂತ ಹೇಳ್ಬೋದು. ಎರಡು ಹೆಣ್ಮಕ್ಳಾಗ್ಬಿಟ್ರೆ ಅಯ್ಯೋ ಮತ್ತೊಂದು ಕೂಡ ಹೆಣ್ಣಾ ಅಂತ ಕೇಳ್ತಾರೆ. ಅದೇ ಎರಡು ಗಂಡು ಮಕ್ಕಳಾದರೆ ಹಾಗೆ ಕೇಳೋದೇ ಇಲ್ಲ. ಈ ಸ ಸಮಾಜ ಯಾವಾಗ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಒಂದೇ ಗಂಡು ಮಕ್ಕಳು ಒಂದೇ. ನಾವು ಯಾವ ರೀತಿ ಬೆಳೆಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸೊ ದೇವರಂತೂ ನನಗೆ ಎರಡು ಬಂಗಾರದಂಥ ಹೆಣ್ಮಕ್ಳನ್ನು ಕೊಟ್ಟಿದ್ದಾರೆ. ಅವರಿಬ್ಬರಿಗೆ ಚೆನ್ನಾಗಿ ಆರೋಗ್ಯ, ಆಯುಷ್ಯ, ವಿದ್ಯೆ ಎಲ್ಲ ಚೆನ್ನಾಗಿ ಕೊಟ್ಬಿಟ್ರೆ ನಮ್ಮ ಕರ್ತವ್ಯ ಅನ್ನೋದು ಮುಗಿಯುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ಇದ್ರ ಮುಖಾಂತರ ಹೇಳೋದು, ಸುಮ್ಮ ಸುಮ್ಮನೆ ಬೇಡದೇ ಇರೋ ಮಾತುಗಳನ್ನು ಆಡಬೇಡಿ ಅಂತ ಅಷ್ಟೆ. ಹೆಣ್ಣು ಗಂಡು ಎಲ್ಲ ಒಂದೇ ಅನ್ನುವಂಥ ಒಂದು ಮನಸ್ಥಿತಿಗೆ ನೀವು ಬನ್ನಿ. ನಮ್ಮನ್ನಂತೂ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ನಮಗೆ ಯಾವುದಾದ್ರೂ ಓಕೆ ಅಂತಾಯಿತು. ಸೊ ಇಷ್ಟೇ ಹೇಳೋದು. ಸೊ ಇದು ನಾನು ಈ ಸಲ ಹನ್ನೊಂದನೇ ದಿನಕ್ಕೇ ನಾಮಕರಣ ಮಾಡಿದ್ದೀವಿ ನಮ್ಮ ಪಾಪುಗೆ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಹನ್ನೊಂದನೇ ದಿನಕ್ಕೇ ನಾಮಕರಣ ಆಯಿತು. ಗಟ್ಟಿ ಇರೋದು ಅಂದರೆ ಏನು, ಗಟ್ಟಿ ಆಗಲೇಬೇಕು. ಸಿಸರಿಯನ್ನೇ ಆಗಿರೋದು ನನಗೆ. ಮೈಥಿಲಿ ಇರೋದ್ರಿಂದ ರೆಸ್ಟ್ ಅಂತೂ ತುಂಬಾ ಕಡಿಮೆ ಆಗಿದೆ. ಅವಳು ಆಟಾಡೋದಕ್ಕೆ ಬಾ ಅಂತ ಕರೀತಾಳೆ, ಎತ್ಕೋ ಅಂತ ಹೇಳ್ತಾಳೆ. ಸದ್ಯ ಮೈಥಿಲಿನ ಎತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಬಟ್ ಅವಳ ಜೊತೆ ಆಟ ಆಡೋದು ಎಲ್ಲ ಆಗ್ತಾನೇ ಇದೆ. ಜೀವನ ಏನೋ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂದೊಂದು ಘಟ್ಟದಲ್ಲಿ ಒಂದೊಂದು ಥರ ಬದಲಾವಣೆಗಳು ಎಲ್ಲ ಹೆಣ್ಮಕ್ಳಲ್ಲೂ ಸಹಜ. ನಂದು ನನ್ನ ಜೀವನದಲ್ಲಿ ಬದಲಾವಣೆ ಆಗಿದೆ, ನಾನೇ ಏನೋ ದೊಡ್ಡ ಗ್ರೇಟು, ನಾನೇ ಸಫರ್ ಮಾಡ್ತಾಯಿದ್ದೀನಿ ಅನ್ನೋದೆಲ್ಲ ಏನಿಲ್ಲ. ಎಲ್ಲರ ಲೈಫಲ್ಲೂ ಕೂಡ ಇದೆಲ್ಲ ಇರೋದೇನೆ. ಒಂದು ಮಗು ಆದರೆ ಒಂಥರ, ಎರಡು ಮಗು ಆದರೆ ಒಂಥರ, ಪ್ರೆಗ್ನೆನ್ಸಿಯಲ್ಲಿ ಒಂಥರ, ಅವರು ಒಂದು ವರ್ಷ ಎರಡು ವರ್ಷ ಹೀಗೆ ದಿನ ಕಳೆದಾಗೆ ಚೇಂಜ್ ಆಗ್ತಾನೇ ಇರುತ್ತೆ. ನಾವು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಮುಂದೆ ಹೋಗ್ತಾನೇ ಇರಬೇಕು. ಗೋ ವಿತ್ ಫ್ಲೋ ಅನ್ನೋ ಹಾಗೆ ಹೇಗೆ ಬರುತ್ತೆ ಹಾಗೆ ಗಾಡಿ ಓಡಿಸ್ಕೊಂಡು ಹೋಗೋದು ಅಷ್ಟೇ. ಆರಾಮಾಗಿ ಇದ್ದರೆ ಅಷ್ಟೇ ಸಾಕು.
ಎಲ್ಲರೂ ಕೂಡ ಅಷ್ಟೇ. ಹಾಗೆಯೇ ನಮ್ಮ ಪಾಪು ಹೆಸರು ಈಗಾಗಲೇ ಎಲ್ರಿಗೂ ಗೊತ್ತಿರ್ಬೋದು, ಗೊತ್ತಾಗಿರ್ಬೋದು ತುಂಬ ಜನಿಗೆ. ಮತ್ತು ತುಂಬ ಜನ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಯಾಕೆ ಬಂದ್ ಮಾಡಿದ್ದೀರಾ ಅಂತ ಕೇಳ್ತಾಯಿದ್ರು. ವೀಡಿಯೋ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು ಪ್ರೆಗ್ನೆನ್ಸಿಯಲ್ಲಿ. ಇವಾಗಂತೂ ಎರಡೆರಡು ಮಕ್ಕಳು ಏನಾಗುತ್ತೆ ಗೊತ್ತಿಲ್ಲ. ಸೊ ಸಾಧ್ಯ ಆದಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬ್ ಅಂತೂ ಬಿಟ್ಟಿಲ್ಲ, ಅದೇ ಹೇಳ್ದ್ನಲ್ಲ, ಸಾಧ್ಯ ಆದಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ನೇಮ್ ರಿವೀಲ್ ಟೈಮ್ ಅಂತಲೇ ಹೇಳ್ಬೋದು. ನಾವು ಒಂದನೇ ಮಗಳಿಗೆ ಕೂಡ ಮೈಥಿಲಿ ಪ್ರಸನ್ನ ಹೆಗ್ಡೆ ಅಂತ ಇಟ್ಟಿರೋದು. ಎರಡನೇ ಬೇಬಿ ಕೂಡ ಕನ್ನಿಕಾ ಪ್ರಸನ್ನ ಹೆಗ್ಡೆ ಅಂತ ಹೆಸರಿಟ್ಟಿದ್ದೀವಿ. ಸೊ ಹೆಸರು ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ತುಂಬ ಜನ ಹೇಳ್ತಾಯಿದ್ರು ಎರಡೂ ಹೆಸರು ತುಂಬ ಚೆನ್ನಾಗಿದೆ, ಆಯ್ಕೆ ಮಾಡಿದೆ, ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ಯಾ ಅಂತ ಹೇಳ್ತಾಯಿದ್ರು. ಸೊ ಇವಾಗ ತೊಟ್ಲಿಗೆ ಇಲ್ಲಿ ಮಗುವನ್ನು ಹಾಕುವಂಥ ಶಾಸ್ತ್ರವನ್ನು ನಮ್ಮ ಕಡೆಯಲ್ಲಿ ಹನ್ನೊಂದನೇ ದಿನಕ್ಕೆ ಮಾಡ್ತಾರೆ. ಅದಾದ ನಂತರ ಡೈಲಿ ಪಾಪುನ ತೊಟ್ಲಲ್ಲೇ ಮನಸ್ತೀವಿ. ಸೊ ಇಲ್ಲಿ ಅದನ್ನೆಲ್ಲ ಮಾಡ್ತಾಯಿದ್ರು. ನಾನು ಮೈಥಿಲಿ ಹೆಸರಿಡೋ ಶಾಸ್ತ್ರ ಕೂಡ ಈ ಥರ ಡೀಟೇಲಾಗಿ ವೀಡಿಯೋನ ಹಾಕಿದ್ದೀನಿ. ತೊಟ್ಲಿಗೆ ಹಾಕಿರೋದಾಗಿರ್ಬೋದು, ಹೆಸರಿಟ್ಟಿರೋದಾಗಿರ್ಬೋದು, ತುಂಬ ಶಾಸ್ತ್ರಗಳಿರುತ್ತೆ, ಡೀಟೇಲಾಗಿ ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ಕನ್ನಿಕನ ತೊಟ್ಲಿಗೆ ಹಾಕುವಂಥ ಶಾಸ್ತ್ರ ಎಲ್ಲ ಮಾಡಿದ್ದಾಯಿತು. ನಮ್ಮ ಕನ್ನಿಕಾ ಅಂತೂ ತುಂಬ ಆಟ ಆಡ್ತಾಯಿದ್ಲು ಅಂತಲೇ ಹೇಳ್ಬೋದು. ಅಳೋದು ರಗಳೆ ಮಾಡೋದು ಎಲ್ಲ ಮಾಡಲಿಲ್ಲ. ಮಕ್ಕಳು ಅಳೋದು ರಗಳೆ ಮಾಡೋದು ಎಲ್ಲ ಮಾಡಿಬಿಟ್ರೆ ಏನು ಮಾಡೋದಕ್ಕೂ ಬೇಜಾರಾಗುತ್ತೆ. ಸೊ ಇವಳು ಎಂಜಾಯ್ ಮಾಡ್ತಾಯಿದ್ಲು. ನಾವು ಕಲ್ಗುಂಡಪ್ಪ ಅನ್ನೋದು ಏನು ಮಡ್ಲಿಗೆ ಹಾಕೋ ಶಾಸ್ತ್ರ ಇತ್ತು, ಅದೆಲ್ಲ ಮಾಡಿ ಮುಗಿಸಿ ಇನ್ನು ಊಟ ಟೈಮ್ ಆಗಿಬಿಟ್ಟಿತ್ತು. ಒಂದೂವರೆ ಒಂದು ಮುಕ್ಕಾಲೇನೋ ಆಗಿಬಿಟ್ಟಿತ್ತು. ನಮ್ಮನೇಲೆಲ್ಲ ಬೇಗ ಊಟಕ್ಕಾಗತ್ತೆ, ಆದರೆ ಇವತ್ತು ಸ್ವಲ್ಪ ಲೇಟಾಗೋಯಿತು. ಊಟಕ್ಕೆ ಏನೇನೋ ಐಟಮ್ಸನ್ನು ಮಾಡಿದರು, ನಾನಂತೂ ಏನೂ ತಿನ್ನೋ ಹಾಗಿಲ್ಲ ಪಥ್ಯದಲ್ಲಿರೋ ಹಾಗೆ. ಹಾಗಾಗಿ ಬಂದಿರೋ ಗೆಸ್ಟೆಲ್ಲ ಊಟ ಮಾಡಿದ್ರು. ನನಗೆ ಆ್ಯಸ್ ಯೂಶ್ವಲ್ ಅನ್ನ, ಜೀರಿಗೆ, ತುಪ್ಪ, ಕಾಳು ಮೆಣಸಿನ ಪುಡಿ ಇರುತ್ತಲ್ವ ಬಾಣಂತನದ್ದು, ಸೊ ಅದೇನೆ. ಬಾಣಂತನದ ವೀಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ಹಾಕ್ತೀನಿ. ಹಾಗೆಯೇ ಕೆಲವೊಂದು ಬಾಣಂತನದ ಔಷಧಿ ಕೂಡ ಅಪ್ಲೋಡ್ ಮಾಡ್ತೀನಿ ಸಾಧ್ಯ ಆದರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನು ನೋಡಿ. Thank you for watching. Bye bye.